ಕೆ.ಆರ್.ನಗರ ಪಟ್ಟಣ ಸುಡುಗಾಡು ಅಭಿವೃದ್ಧಿ ವಿಚಾರವಾಗಿ ಇಲ್ಲಿಯ ನಾಗರಿಕರ ಅಸಮಾಧಾನ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ಪಟ್ಟಣದ ಪುರಸಭಾ ವಾಣಿಜ್ಯ ಮಳಿಗೆಗಳು ಹಲವು ತಿಂಗಳಿ ಹಿಂದೆ ಜರುಗಿದ ಹರಾಜು ಪ್ರಕ್ರಿಯೆಯಲ್ಲಿ ಮುಕ್ತಾಯಗೊಳ್ಳದೆ ಹಾಗೆ ಉಳಿದಿರುವು ಹಾಗೂ 15 ದಿನಗಳ ಹಿಂದೆಷ್ಟೇ ಪಟ್ಟಣದ ಹೃದಯ ಭಾಗದಲ್ಲಿರುವ ಗರಡು ಕಂಭ ವೃತ್ತದ ಬಳಿ ಮಳಿಗೆಗಳ ಮುಂಭಾಗದ ಚಾವಣಿ ಧರೆಗೆ ಗುರುಳಿದಿರುವುದು ಕೇವಲ ಐದಾರು ಮಳಿಗೆಗಳು ಮಾತ್ರ ಜಖಂಗೊಂಡಿವೆ. ಆದರೆ ಪುರಸಭೆ ಅಧಿಕಾರಿಗಳು ಇಡೀ ಸುತ್ತಮುತ್ತ ಮಳಿಗೆಗಳಿಗೂ ಸಹ ಬೀಗ ಜಡಿದಿರುವುದು ಇದು ಎಷ್ಟರಮಟ್ಟಿಗೆ ಸರಿ, ವ್ಯಾಪಾರ ವಹಿವಾಟು ಮಾಡುವ ವ್ಯಾಪಾರಸ್ಥರ ಗತಿ ಏನು ಎಂದು ಶಾಸಕರಿಗೆ ಪ್ರಶ್ನಿಸಿ ಸಾಮಾಜಿಕ ಜಾಲತಾಣದಲ್ಲಿ ಬುಡೇನ್ ಎನ್ನುವ ವ್ಯಕ್ತಿ ವಿಡಿಯೋ ವೈರಲ್ ಮಾಡಿದ್ದಾರೆ.
ನಮಸ್ಕಾರ ಶಾಸಕರಿಗೆ. ನಾನು ಹೇಳೋದು ಏನಂದರೆ, ನಮ್ಮ ಕೆ.ಆರ್.ನಗರ ಟೌನು ಸುಡುಗಾಡಾಗ್ಬಿಟ್ಟಿದೆ. ಸುಡುಗಾಡಾಗ್ಬಿಟ್ಟಿದೆ ಅಂದರೆ ಎಲ್ಲ ಅಂಗಡಿಗಳು ಬಂದ್ ಮಾಡಿಸ್ಬಿಟ್ಟಿದ್ದೀರ, ಒಂದು ಬಿಚ್ಚಿಸಿಲ್ಲ ನೀವು. ಒಂದು ಮೊನ್ನೆ ಬಿದ್ದಿದೆ, ಬಿದ್ದಿ 15 ದಿವಸ ಆಗಾಗ ಬಂದೈತೆ. ಅದು ಮಾಮೂಲಿ ರಿಪೇರಿ ಮಾಡಿ ಪಾಪ ಅಂಗಡಿಯವ್ರಿಗೆ ಕೊಡೋಕ್ಕೂ ನಿಮ್ಮ ಕೈಲಿ ಆಯ್ತಾ ಇಲ್ಲ. ಆಮೇಲೆ ಅದು 3, 4, 5 ಅಂಗಡಿ 6 ಅಂಗಡಿ ಬಿದ್ದಿದ್ದಾವೆ ಅಷ್ಟೇನೆ. ಪೂರ್ತಿ ರೌಂಡೇ ಬೀಗ ಹಾಕಿಸ್ಬಿಟ್ಟಿದ್ದೀರ. ಅವರೆಲ್ಲ ಫುಟ್ಪಾತ್ನಲ್ಲಿ ಮಡಿಕೊಳ್ಳಿ, ರೋಡಲ್ಲಿ ಮಡಿಕೊಳ್ಳಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರ ಹೆಂಡತಿ ಮಕ್ಕಳಿಗೆ ಯಾರಾಯ್ತಾರೆ? ಯಾವ ಬಿದ್ದಿದ್ದಾರವಲ್ಲ ಅಂಗಡಿ ಬಿದ್ದಿದ್ದಾವಲ್ಲ, ಆ ಅಂಗಡಿನ ರಿಪೇರಿ ಮಾಡಿಸಿ ಬಂದ್ ಮಾಡಿಸಿ ಒಪ್ಕೋತೀನಿ. ಪೂರ್ತಿ ಅಂಗಡಿ ನೀವು ಬಂದ್ ಮಾಡಿಸ್ಬಿಡಿ, ರೌಂಡು ಅಂಗಡಿನ ಎಲ್ಲಿ ಹೋಗ್ಬೇಕು? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಕೊಂಡು ಬಂದ್ ಹಾಕ್ಬಿಟ್ಟು ಇಲ್ಲಿ ಹೆಗಣ ಅವೆಲ್ಲ ನುಗ್ಗಿ ತಿಂದು ಅವ್ರಿಗೆ ಸಾಲ ಸೋಲ ಮಾಡಿ ಬಂಡವಾಳ ಆಗಿರ್ತಾರೆ. ಅವ್ರ ಗತಿ ಏನಾಗಬೇಕು? ನೀವು ಶಾಸಕರಾಗಿ ಏನು ಪ್ರಯೋಜನ? ಅದಕ್ಕೆ ಕಣ್ಣಿಗೆ ಎಣ್ಣೆ ಹಾಕೊಂಡು ರಾತ್ರಿ ಹಗಲು ತಿರುಗಿ ತಿರುಗಿ ನಿಮಗೆ ಗೆಲ್ಸಿದೀವಿ. ನೀವು ನಮ್ಮ ಕೆ.ಆರ್.ನಗರ ತಾಲೂಕಿಗೆ ಹಾಳು ಮಾಡ್ಬಿಡ್ತಾ ಇದ್ದೀರಲ್ಲ ಶಾಸಕರೇ. ಫುಟ್ಪಾತ್ ಮಾಡ್ಬಿಡ್ತಾ ಇದ್ದೀರಲ್ಲ. ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ನಿಮಗೆ ಮನ್ಸಿಗೆ ಬಂದಂಗೆ ಮಾಡ್ತಾ ಇದ್ದೀರಾ ನೀವು. ತರಕಾರಿ ಮಾರ್ಕೆಟು ರೆಡಿ ಆಗಿದೆ, ಯಾರ್ಯಾರು ಕೊಟ್ಟಿದ್ದೀರಾ? ಅದು ಅಲ್ಲಿ ಯಾರ ಮನೆ ಗೊತ್ತಾ ಹೇಳಿ? ಬೇವಾರ್ಸಿಗಳು ಭಿಕ್ಷಾ ಮಾಡೋರು ಅವ್ರು ಹೋಗಿ ಅಲ್ಲಿ ಮಲಿಕೋತಾ ಇದ್ದಾರೆ. ಕಸ ಅಂತೂ ಸೊಳ್ಳೆ ಅಲ್ಲಿ ಹೇಳಕ್ ಸಾಧ್ಯ ಅಸಾಧ್ಯ ಹಂಗಿದ್ದಾವೆ. ನೀವು ಶಾಸಕರು ಬರೀ ಕಾರಲ್ಲಿ ಬರ್ತೀರಾ, ಬುರ್ರಂತ ಟ್ರೈನಲ್ಲಿ ಹೊಂಟೋಯ್ತೀರ, ಕಾರಲ್ಲಿ ಬರ್ತೀರಾ, ರೋಡಲ್ಲಿ ಬುರ್ರಂತ ಹೋಗ್ತೀರಾ, ರೋಡಲ್ಲಿ ಬುರ್ರಂತ ಹೋಗ್ತೈತೆ. ಇದೆಲ್ಲ ನೋಡೋರು ಯಾರ್ರೀ? ಬೇರೆ ಶಾಸಕರು ಇದ್ದಾರಾ? ನೀವೇನ್ ಮಾಡ್ತಾ ಇದ್ದೀರಾ ಶಾಸಕರಾಗಿ? ಪ್ರಯೋಜನ ಏನು? ಅದಕ್ಕಾಗಿ ಗೆಲ್ಸಿರೋದು ನಿಮ್ಗೆ.
ಇದಕ್ಕೆ ಏನ್ರಿ ಕೆಲ್ಸಿರೋದು? ಟೌನ್ ಆ ಮಳಿಗೆಗಳು ನೋಡಿದ್ರೆ ಎಷ್ಟು ಅವ್ರು ಸುಮ್ಮನೆ ಆರಾಮಾಗಿದ್ರು, ನೀವೇ ಮಾಡ್ಬೋದಾಗಿತ್ತು.
3 ತಿಂಗಳಾಯ್ತು,
ಅದು ಬಂದ್ ಮಾಡಿಸ್ಬಿಟ್ಟು ಬೀಗ ಹಾಕ್ಬಿಟ್ಟು ಕೋರ್ಟ್ಗೆ ಹತ್ತಿಸ್ಬಿಟ್ರಿ ಅವ್ರಿಗೆ.
3 ತಿಂಗಳಾಯ್ತು.
ಬಡವ್ರು 4 ತಿಂಗಳೇ ಆಯ್ತು. ಎಲ್ರಿ ಏನ್ ಮಾಡ್ಬೇಕಂತ ಇದ್ದೀರಾ? ಕೆ.ಆರ್.ನಗರ ನೀವು ಇರೋ ಗಂಟ ಹಾಳೆ ಮುಗಿಸ್ಬಿಡ್ಬೇಕು, ಕೆ.ಆರ್.ನಗರ ಏನೂ ಇರಬಾರ್ದು ಅಂತ ಮಾಡ್ತಾ ಇದ್ದೀರಾ?
ಇನ್ನು 5 ವರ್ಷದ ಗಂಟ ಎಲ್ಲ ಸತ್ತೋಯ್ತಿದ್ದಾರೆ.
ಇಲ್ಲ ಬಡ್ಡಿ ಕಟ್ಟಿ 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 ಸಾಯ್ತಾ ಇದ್ದಾರೆ. ನಾಣಾಕೋಬೇಕು ಈಗ ರೈತರುಗಳು ನಾಣಾಕೋತಾ ಇದಾರಲ್ಲ, ಹಂಗೆ ನಾಣಾಕೋಬೇಕು ಶಾಸಕರೇ. ನೋಡಿ, ಇದೆಲ್ಲ ಒಳ್ಳೇದಲ್ಲ. ಜನ ರೊಚ್ಚಿಗೆತ್ತೋದ್ಕಿಂತ ಮುಂಚೆ ಇದೆಲ್ಲ ಮನ್ಸಿಗೆ ತಗೊಂಡು ಮಾಡಿದ್ರೆ ಸರಿ ಒಪ್ಕೋತೀನಿ, ಇಲ್ಲ ಅಂದ್ರೆ ಮುಂದಲ್ ಕತೆ ಏನಾಯ್ತದೆ ಅದು ನಿಮ್ಗೆ ಗೊತ್ತಾಯ್ತದೆ, ನಾವೇನು ಹೇಳಕ್ಕಿಲ್ಲ.
ಪ್ರತಿಭಟನೆ ಮಾಡ್ತೀವಿ.
ಪ್ರತಿಭಟನೆ ಮಾಡ್ತೀವಿ, ನೀವು ಬಂದಿದ್ ನೋಡ್ಬಿಟ್ಟು ನಿಮ್ ಕಾರನ್ನು ಅಡ್ಡ ಹಾಕ್ತೀವಿ ನಾವು, ಇದು ಮಾತ್ರ ಸತ್ಯ. ನೋಡಿ, ಇದೆಲ್ಲ ಒಳ್ಳೇದಾಗ್ಬೇಕಾದ್ರೆ ನೀವು ಮಾಡಿ. ರೋಡಲ್ಲೇ ಕೂತ್ಕೋತೀವಿ. ರೋಡ್ಗಳು ಇಲ್ಲಿ ಬಂದು ನೋಡ್ರಿ, ಇಲ್ಲಿ ಮುಸ್ಲಿಂ ಬ್ಲಾಕ್ ರೋಡ್ಗಳು ಒಂದ್ ರೋಡ್ ರೆಡಿ ಮಾಡ್ಸಿಲ್ವಲ್ರಿ, ಒಂದ್ ಮೋರಿಗಳು ರೆಡಿ ಮಾಡ್ಸಿಲ್ಲ, ಒಂದ್ ರೋಡ್ ನೋಡ್ಸ್ರಿ, ಇಲ್ಲಿ ರೋಡ್ ಬಂದು ನೋಡ್ರಿ, ಇಲ್ಲಿ ಮೇನ್ ರೋಡಲ್ಲಿ ಹೋಗಿ ಹೋಗ್ತಿರಲ್ಲ, ಕಾಣಾಗಿಲ್ವ ನಿಮ್ಗೆ ಅದೆಲ್ಲ?
ಒಂದ್ ರೋಡ್ನ ರೆಡಿ ಮಾಡ್ತಿದ್ದೀರಪ್ಪ. ಮೇನ್ ರೋಡಲ್ಲಿ ಹೋಯ್ತಿರ್ಲ ಕಾಣಕ್ಕೆ ಹೋಗ.
ನೋಡಿ, ನಿಮ್ಗೆ ನೀವು ಪೇಪರ್ನಲ್ಲಿ ಬರಬೇಕು ಅಂದ್ರೆ ಇದೆಲ್ಲ ಮಾಡಿ ಕರೆಕ್ಟಾಗಿ ಮಾಡಿದ್ರೆ ಒಪ್ಕೋತೀನಿ, ಒಬ್ಬ ಜನ ಸಂತೋಷ ಪಡ್ತಾರೆ. ಇಲ್ಲ ಅಂದ್ರೆ ರೋಜ್ಗೆತ್ತಿ ನೀವು ಆಮೇಲೆ ಇನ್ನು ಬರೋ ವರ್ಷ ಗಂಟನೂ ಇರಕ್ಕಿಲ್ಲ ನೀವು, ಆ ಥರ ಮಾಡ್ತಾರೆ ನೋಡಿ ಜನ.
ಬರೋ ವರ್ಷಕ್ಕೆ ಶಾಸಕರು ನೀವೇ ಆಗ್ಬೇಕು.
ಇದು ಮಾತ್ರ ಗ್ಯಾರಂಟಿ ಕಣ್ರಿ. ಅದೇನ್ ಮಾಡ್ತೀರಾ ನೀವು ಮಾಡ್ರಿ, ನನಗೆ ಇರೋದನ್ನ ಹೇಳ್ತಾ ಇದ್ದೀನಿ ನಾನು. ರೋಡ್ ಮುಸ್ಲಿಂ ಬ್ಲಾಕ್ ರೋಡ್ ಒಂದಾರು ಚೆನ್ನಾಗಿದಾವಲ್ರಿ, ಬಂದು ನೋಡ್ರಿ, ರೋಡ್ ಮಾಡಿದಿರಲ್ರಿ. ಅದಕ್ಕೆ ನಾವು ಗೆಲ್ಸಿದ್ದು ರಾತ್ರಿ ಆಗಲು ಎಣ್ಣೆ ಹಾಕೊಂಡು ತಿರುಗಾಡಿ. ನೋಡಿ ಅಪ್ಪ, ನೀವು ನಮ್ಮ ಶಾಸಕರು, ನಿಮ್ಗೆ ಹೇಳ್ದೆ ನಾವು ಯಾರಿಗೂ ಹೇಳಕ್ ಆಗಲ್ಲ. ನೀವು ಅದೇನ್ ಮಾಡ್ತೀರಾ ಮಾಡಿ, ಇಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತೀವಿ.
ಇವ.